ಇಲ್ಲಿರ್ತಕ್ಕಂಥ ನಮ್ಮ ಸುಬ್ರಾಯಪ್ಪಣ್ಣ, ನಮ್ಮ ಶ್ರೀಧರಣ್ಣ, ನಮ್ಮ ಮುದ್ದಣ್ಣ, ನಮ್ಮ ರಘು ಅಣ್ಣ, ಶ್ರೀನಿವಾಸ ಅಣ್ಣ, ಎಲ್ಲ ಸುಬ್ರಹ್ಮಣ್ಯ ಅಣ್ಣ, ಲೋಕೇಶ್ ಅಣ್ಣ ಅವರು ಎಲ್ಲರೂ ನೋಡಿ, ಏನು ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ತೊಂಬತ್ಮೂರು ಎಕರೆ ನಿಮ್ದು ಕಿತ್ಕೊಂಡಿದ್ದಾರೆ. ನನ್ನನ್ನು ಗೆಲ್ಲಿಸಿ ಅದು ನಿಮಗೆ ವಾಪಸ್ ಕೊಡಿಸ್ತೀನಿ. ನಾನು ಪ್ರಾಮಿಸ್ ಇದು ವಾಪಸ್ ಕೊಡಿಸ್ತಿರ್ತೀನಿ, ವಾಪಸ್ ಕೊಡಿ. ಈಗ ಅವ್ರು ಕೊಡೋ ಒಂದ್ ರೂಪಾಯಿ ಎರಡು ರೂಪಾಯಿ ದೊಡ್ಡದಲ್ಲ, ನಿಮ್ ಜೀವನ ದೊಡ್ಡದು. ಎರಡನೇದು, ನಾನು ಇದೇ ಭಾಗದವನು, ಪೆರೇಸಂದ್ರದವನು. ನನ್ನ ತಂದೆ ತಾಯಿನ ಕಳ್ಕೊಂಡು ನಮ್ಮ ಅಪ್ಪ ಅಮ್ಮ ಇಬ್ರು ಆತ್ಮಹತ್ಯೆ ಮಾಡ್ಕೊಂಡು ತೀರೋದ್ರು. ನನಗೆ ರೈತರ ಕಷ್ಟ ಏನು ಅಂತ ನನಗೆ ಗೊತ್ತು. ನಾನು ಈಗಲೂ ಹೇಳ್ತೀನಿ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾವುದಾದ್ರೂ ಮಗು ತಂದೆ ತಾಯಿನ ಕಳ್ಕೊಂಡ್ರೆ ಆ ಮಕ್ಕಳನ್ನ ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಓದಿಸ್ಕೊಂತೀನಿ. ನಾನು ಅಪ್ಪ ಅಮ್ಮ ಇಲ್ಲದೆ ಹದಿನಾರು ವರ್ಷ ಬೆಳೆದಿದ್ದೀನಿ. ಬಟ್ ನಾನು ಹೇಳೋದು ಇಷ್ಟೇ, ನಾನು ಪ್ರಾಮಾಣಿಕವಾಗಿರ್ತೀನಿ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೀನಿ. ನನಗೆ ನಿಮ್ಮ ಈ ಬೂತ್ಗಳು ಲೀಡ್ ಕೊಡಿ. ನಾಲ್ಕು ನೆಲಕ್ಕೋ ಐದು ನೆಲಕ್ಕೋ ದಿನಮೂ ಹೊಸ್ತಾನು ವಾರಕ್ಕೆ ಹೊಸ್ತಾನೋ ನಾನು ಅಪದಾಲ್ ಶೊಪ್ಪಕ್ಕೆ ರೆಡಿಲ್ಲ. ನಾಲ್ಕು ತಿಂಗಳಿಗೋ ಐದು ತಿಂಗಳಿಗೋ ಒಂದ್ಸಲ ನಿಮ್ಮೂರಿಗೆ ಬಂದು ಕುತ್ಕೊಂಡು ನಿಮ್ಮ ಕೆಲಸಗಳು ಮಾಡ್ಕೊಡ್ತೀನಿ. ಮತ್ತೆ ಚಿಕ್ಕಬಳ್ಳಾಪುರನ ನಾನು ಸಿಂಗಪುರ ಎಲ್ಲ ಮಾಡಲ್ಲ, ಚಿಕ್ಕಬಳ್ಳಾಪುರ ಮಾಡ್ತೀನಿ, ಆಯ್ತಾ? ಅಲ್ಲ, ಸಿಂಗಪುರ್ ಯಾವ್ದ್ರಿ ಅದು? ನಮ್ ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಮಾಡೋಣ. ಮತ್ತೆ ನಾನು ಯಾವ್ದು ಸುಳ್ಳು ಭರವಸೆ ಕೊಡಲ್ಲ. ನಾನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ತರ್ತೀನಿ, ಸಾವಿರಾರು ಜನ ಕೆಲಸ ಕೊಡ್ತೀನಿ. ಒಬ್ಬ ಎಂ ಎಲ್ ಎ ಏನ್ ಮಾಡ್ಬೇಕೋ ಅದಕ್ಕಿಂತ ಶಕ್ತಿ ಮೀರಿ ಎಲ್ಲ ತರ್ತೀನಿ. ಆದ್ರೆ ನಿಮ್ಮ ಮಕ್ಕಳು ಕಂಪನಿಗಳು ಕಟ್ಟೋ ರೇಂಜ್ಗೆ ನಾನು ಬೆಳೆಸ್ತೀನಿ.
ಇವತ್ತು ಒಬ್ಬ ಅಪ್ಪ ಅಮ್ಮ ಅಲ್ದಾರ ಹುಡುಗ ಇವತ್ತು ಬೆಂಗಳೂರಲ್ಲಿ ಹೋಗಿ ಏಳ್ನೂರು ಜನಕ್ಕೆ ಕೆಲಸ ಕೊಡೋ ಒಂದು ಸಂಸ್ಥೆ ಕೊಡ್ತಾನೆ ಅಂದ್ರೆ ನನ್ ತಾಕತ್ ಇಷ್ಟಿದೆ ಅಂದ್ರೆ ನಿಮ್ ಮಕ್ಕಳು ಡಾಕ್ಟ್ರು, ಇಂಜಿನಿಯರ್ಸು, ತರಬೇತಿ ಕೇಂದ್ರಗಳನ್ನ ಓಪನ್ ಮಾಡ್ತೀನಿ. ಅಣ್ಣ, ಒಂದೇ ಒಂದ್ಸಲ ಪಕ್ಷಕ್ಕೆ ನನಗೆ ವೋಟ್ ಹಾಕಿ. ನಾನು ಇದೇ ತರ ಹೇಳ್ತೀನಿ, ಐದು ವರ್ಷ ನಾನು ಹಿಂಗೆ ಇರ್ತೀನಿ, ಒಂದ್ ಅವಕಾಶ ಕೊಡಿ, ನಿಮ್ ಮಗನಾಗ ನಾನು ಸೇವೆ ಸಲ್ಲಿಸ್ತೀನಿ. ಅಪ್ಪ ಅಮ್ಮ ಇಲ್ದೆ ಬೆಳೆದಿರೋ ಹುಡುಗ ನನ್ನನ್ನು ಮತ್ತೆ ಅನಾಥ ಮಾಡ್ಬೇಡ್ರಣ. ಕೊನೆಯದಾಗಿ ಪೊಲೀಸ್ ಸ್ಟೇಷನ್ ವಿಚಾರಕ್ಕೆ ಹೆದರ್ಬೇಡಿ. ಇವತ್ತು ನೀವ್ ಯಾರು ನನ್ನ ಜೊತೆ ಗುರುತಿಸ್ಕೊಂಡಿದ್ದೀರಾ, మీ మింద చెయ్యಲ್ಲ అంటే వాడు ఫస్ట్ నా మింద వెయ్యಲ್ಲ. ಇದು ಹೇಳ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಇಂದ ಫೈಟ್ ಮಾಡಿದ್ದೀನಿ, నాకు దిగుల్లే. నా కార్యకర్తలకి ఏమన్నా తొందర అయితే నేను స్టేషన్కి అడ్డం పొంకుంటాను.
నిన్ను మేము విజయపురం చూసుకుంటున్నాం.
ఆ నన్ను నమ్మండా. ఈ పది ఎవరు మీరు మీతో ఎవరితో నేను మర్షలే, నన్ను గెలిపియండా. మీ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನನ್ನ ಬೆಳೆಸಿ ನಿಮ್ಮೂರ್ನ ಒಳ್ಳೇದ್ ಮಾಡ್ತೀನಿ. ನಾನೇನು ಅಪೇಕ್ಷೆ ಮಾಡದೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. కర్ణాటకల ఒక దేవునట్ల ఎమ్మెల్యేని మేము ఇస్తమేనే మీకు అంత గౌరవించి కాల రెగ్రేషన్ తర చేయలేదో నన్ను అడగండ.
ಅಣ್ಣ,
ఒక అవకాశం ఇయ్యండా.
ಅಲ್ಲ, ಇನ್ನೊಂದು ಮಾತು, ಜನಗಳಲ್ಲಿ ಬೂಸಿ ತಿಳುವಳಿಕೆ ಹೇಳ್ಬಿಟ್ಟು ಡಾಕ್ಟ್ರು ಡಿಮ್ಮಿಯಾಗಿ ನಾವೇ ಹಾಕ್ಸಿರೋದು ಅಂತ ಒಂದು ಇದು ಮಾಡವ್ರೆ, ಅದೊಂದು ಮಾತು ಹೇಳ್ಬಿಡ್ರಣ್ಣ.
అన్నా డమ్మీ మోస్ట్లీ నాకు వాయినేమో
ವೆರಿ ಗುಡ್.
ఏమన్నా ఏమన్నా అన్నా ఆ పాపము పార్టీలో ఆయనకి బీజేపీలో సీటే ఇస్తాండ్లే. ఏమన్నా రేపు పొద్దున నాకు తెలిసినట్లు ఆయన సోలిపోతాడు. ఏమన్నా సోలిపోయి మా ఊరోడు ఒక టీపీఎస్ జెడ్పీని అడిగితే ఇస్తానన్నా. ఎలాంటే ఎంతైనా మా ఊరోడు ఇడిసిచ్చాకెళ్ళే సోలిపోతే ಯಾವುದೋ ఒక టీపీఎస్ గ్రామ పంచాయతీలో ఇడిసిస్తానో దానికి తిట్టుకోవద్దంట.